ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರದಲ್ಲಿ ಇಂದು ಅಹಿಂದ ಸಂಘಟನೆಗಳಿಂದ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುವ ಮೂಲಕ ಅಸಮಾಧಾನ ಹೊರಹಾಕಿದ ಪ್ರತಿಭಟನಾಕಾರರು. ನಂತರ ಎಸ್ಡಿಪಿಐನ ರಾಜ್ಯ ಅಧ್ಯಕ್ಷರಾದ ಅಬ್ದುಲ್ ಮಾಜಿದ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಭಾಸ್ಕರ್ ಪ್ರಸಾದ್, ಅಮ್ಜದ್ ಖಾನ್, ಪುಟ್ಟನಂಜಯ್ಯ, ಚಿತ್ರನಟ ಚೇತನ್, ಅಬ್ರಾರ್ ಅಹ್ಮದ್, ಖಲೀಲ್ ಉಲ್ಲಾ, ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಚಾಮರಾಜನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ Social Democratic Party of India, ವಿವಿಧ ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿವಿಧ ಸಾಮಾಜಿಕ ಹೋರಾಟಗಾರರು, ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಕ್ಸಿಜನ್ ದುರಂತದಲ್ಲಿ ಸಾವಿಗೀಡಾದ ಮೂವತ್ತಾರು ಕುಟುಂಬದ ಆ ಕುಟುಂಬದವರು ಎಲ್ಲರೂ ಸೇರಿ ಇವತ್ತು ಒಂದು ಆಗ್ರಹದೊಂದಿಗೆ ಇವತ್ತು ಹೋರಾಟವನ್ನು ನಾವು ಮಾಡಿದ್ದೇವೆ. ಈ ಹೋರಾಟದಲ್ಲಿ ಪ್ರಮುಖವಾಗಿ ನಮ್ಮ ಬಿ ಆರ್ ಭಾಸ್ಕರ್ ಪ್ರಸಾದ್ರವರು, ಅದೇ ರೀತಿ ನಟರಾದಂಥ ಚೇತನ ಹಿಂಸಾರವರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇದರ ಉದ್ದೇಶ ಮೂರು ಪ್ರಮುಖ ಬೇಡಿಕೆಗಳು. ಒಂದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಕ್ಸಿಜನ್ ದುರಂತ ಆದ ದಲ್ಲಿ ತೀರ್ಕೊಂಡಂಥ ಮೂವತ್ತೇಳು ಕುಟುಂಬಗಳೇನಿದೆ, ಆ ಕುಟುಂಬಗಳಿಗೆ ಈ ಸರ್ಕಾರ ಒಂದು ವಾಗ್ದಾನವನ್ನು ಮಾಡಿತ್ತು, ಸರ್ಕಾರಿ ಉದ್ಯೋಗವನ್ನು ಕೊಡ್ತೀವಿ ಅಂತೇಳಿ. ಹಾಗಾಗಿ ಅವರಿಗೆ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ಆಗ್ರಹದೊಂದಿಗೆ, ಅದೇ ರೀತಿ ಈ ದುರ್ಘಟನೆ ಸರ್ಕಾರದ ಆಡಳಿತ ವರ್ಗದ ನಿರ್ಲಕ್ಷ್ಯದಿಂದ ಆಗಿರುವಂಥದ್ದು. ಆದರೆ ಕನಿಷ್ಠ ಒಬ್ಬ ಗ್ರೂಪ್ ಡಿ ನೌಕರನನ್ನು ಕೂಡ ಇವರು ಅದರ ಅದರಲ್ಲಿ ತಪ್ಪಿತಸ್ಥರಾಗಿ ಮಾಡಲಿಲ್ಲ, ಅಮಾನತು ಮಾಡಲಿಲ್ಲ. ಇದು ಅತ್ಯಂತ ದುರಂತ. ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಎರಡೆರಡು ವೇಣುಗೋಪಾಲ್, ಜಸ್ಟಿಸ್ ವೇಣುಗೋಪಾಲ್ ವರದಿ ಬಂತು. ಅದೇ ರೀತಿ ಜಸ್ಟಿಸ್ ಪಾಟೀಲ್ ಅವರು ಮ್ಯಾಜಿಸ್ಟ್ರೇಟ್ ತನಿಖೆ ಆಯಿತು. ಆ ವರದಿ ಏನಾಗಿದೆ ಇದನ್ನು ಕೂಡ ಬಹಿರಂಗಪಡಿಸಬೇಕು ಅಂತ ಕೇಳ್ಕೊಳ್ತೇವೆ. ಎರಡನೇದು, ಕಾಂತರಾಜ್ ಆಯೋಗದ ವರದಿ ವರದಿ ಏನಿದೆ, ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಏಳೆಂಟು ವರ್ಷ ಆಯಿತು. ಇವತ್ತು ಅದನ್ನು ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಿದ್ದಾರೆ. ಇವತ್ತು ಈಗಾಗಲೇ ಏನು ತೆಲಂಗಾಣ ಸರ್ಕಾರದವರು ಜಾತಿ ಗಣತಿಯನ್ನು ವರದಿ ಬಿಡುಗಡೆ ಮಾಡಿದ್ದಾರೆ, ಬಿಹಾರದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರದ ಪ್ರಮುಖರಾದಂಥ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಜಾತಿ ಗಣತಿ ಜಾ ಆಗಬೇಕು ಇಡೀ ದೇಶದಲ್ಲಿ, ನಮ್ಮ ಫೋಕಸ್ಡ್ ಇನ್ನು ಅದೇ ಅಂತ ಹೇಳ್ತಾರೆ. ಆದರೆ ಇವ್ರದೇ ಸರ್ಕಾರ ಕರ್ನಾಟಕದಲ್ಲಿ ಜಾತಿ ಗಣತಿ ಆಗಿದೆ, ವರದಿ ಸಿದ್ಧ ಆಗಿದೆ, ಡಿಜಿಟಲೈಸ್ ಆಗಿದೆ, ಅದನ್ನು ಬಿಡುಗಡೆ ಮಾಡೋಕ್ಕೆ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡ್ತಿಲ್ಲ. ಅದು ಕೂಡ ಈ ಕ್ಯಾಬಿನೆಟ್ ಮೀಟಿಂಗ್ಲಿ ಹದಿನೇಳನೇ ತಾರೀಕು ಮಹದೇಶ್ವರ ಬೆಟ್ಟದಲ್ಲಿದೆ. ಆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ವಿಚಾರ ತೆಗೆ ಕೈಗೆತ್ತಿಕೊಳ್ಬೇಕು ಅಂತ ಬೇಡಿಕೆ. ಮೂರನೇದು, ಬಿ ಜೆ ಪಿ ಸರ್ಕಾರ ಇದ್ದಾಗ ಮುಸ್ಲಿಮರಿಗಿದ್ದ ಟು ಬಿ ರಿಸರ್ವೇಷನನ್ನು ರದ್ದುಗೊಳಿಸಿದ್ದಾರೆ. ಅದನ್ನು ಮರುಸ್ಥಾಪನೆ ಮಾಡಿ ಮರುಸ್ಥಾಪನೆ ಮಾಡ್ತೀವಿ ಅಂತ ಇವರೇ ಹೇಳಿದ್ದು.
ಯಾವ ಮುಸ್ಲಿಂ ಮುಖಂಡರು ಹೋಗಿ ಚುನಾವಣೆ ಸಂದರ್ಭದಲ್ಲಿ ನೀವು ಬಂದು ನೀವು ಬಂದುಬಿಡಿ, ನಿಮಗೆ ಚ ಟು ಬಿ ರಿಸರ್ವೇಷನನ್ನು ಮರುಸ್ಥಾಪನೆ ಮಾಡಿದ ಯಾರೂ ಬೇಡಿಕೆ ಇಟ್ಟಿಲ್ಲ. ಬಿ ಜೆ ಪಿ ರದ್ದುಗೊಳಿಸಿದಾಗ ಇವರು ವಿರೋಧ ಪಕ್ಷದಲ್ಲಿದ್ದು ಇವ್ರು ಹೇಳಿದರು, ನಮ್ಮ ಸರ್ಕಾರ ಬಂದರೆ ಬಂದ ಅದೇ ದಿನ ಡಿ ಕೆ ಶಿವಕುಮಾರ್ ಮಾತು the same day we will restore the two B reservation will we will come to power ಅಂತೇಳಿ ಅಂತ ಹೇಳಿದ್ದಾರೆ. ಅಂದರೆ ಇವತ್ತು ಹೆಚ್ಚು ಕಡಿಮೆ ಎರಡು ವರ್ಷ ಆಯಿತು. ಟು ಬಿ ರಿಸರ್ವೇಷನ್ ರೆಸ್ಟೋರ್ ಒಂದು ಕ್ಯಾಬಿನೆಟ್ ಮೀಟಿಂಗ್ ಸಾಕು ರೆಸ್ಟೋರ್ ಮಾಡೋಕ್ಕೆ, ಒಂದು ಅಫಿಡವಿಟ್ ಕೊಡಬೇಕು ಸುಪ್ರೀಂ ಕೋರ್ಟ್ಗೆ ಅಷ್ಟೇ. ಈ ಮೂರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ನಾವು ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹದಿನೇಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಅದೇ ರೀತಿ ಅದಕ್ಕಿಂತ ಮುಂಚೆವಾಗಿ ಮುಂಚಿತವಾಗಿ ಜಿಲ್ಲಾಡಳಿತಕ್ಕೆ ನಾವು ಮನವಿ ಏನು ಮಾಡಿದ್ವಿ ಅಂದರೆ, ಮುಖ್ಯಮಂತ್ರಿಗಳು ಮತ್ತು ಮತ್ತು ಸಂಬಂಧಪಟ್ಟವರೊಂದಿಗೆ ನಮ್ಮ ಒಂದು ಮೀಟಿಂಗನ್ನು ನಾವು ಮಾಡಿ, ಇಲ್ಲ ಅಂದರೆ ಹದಿನಾರನೇ ತಾರೀಕು ಏನು ಇವರ ಕಾಂಗ್ ಸಭೆ ಇದೆ, ಆ ಸಭೆಗೆ ಸಭೆಗೆ ನಾವು ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕಿಂತ ಮುಂಚೆವಾಗಿ ಇಲ್ಲಿನ ಪ್ರಗತಿಪರರು, ಕನ್ನಡಪರ ಹೋರಾಟಗಾರರು, ಇದು ಆಕ್ಸಿಜನ್ ಸಂತ್ರಸ್ತರು ಎಲ್ಲರೊಂದಿಗೆ ನಮ್ಮ ನಮ್ಮ ಬೇಡಿಕೆಗಳನ್ನು ಕೇಳಿ ಅದನ್ನು ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತೇಳಿ ನಾವು ಬೇಡಿಕೆಯನ್ನು ಇಡ್ತೀವಿ.